Hi friends, Mister App Kannada YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು ಬೆಂಗಳೂರು ಕೋಟೆ ನೋಡೋಕೆ ಹೋಗ್ತಾ ಇದ್ದೀರಿ. ಇದು ಬಂದು ಟಿನ್ ಫ್ಯಾಕ್ಟ್ರಿ ಹತ್ರ ಇರುವಂಥ ಬ್ರಿಡ್ಜ್ ಇದು. ನಾವು ಹೋಗ್ಬೇಕಾಗಿರೋದು ಬಂದು K R market. Market ಹತ್ರ ಹೋದ್ಮೇಲೆ ಮತ್ತೆ ಹೋಗೋಣ. ಫೈನಲಿ ನಾವು ರೀಚ್ ಆದ್ರಿ. ಇದೇ ನೋಡಿ ಕೋಟೆ. ಇಲ್ಲಿ ಕೋಟೆ ಪಕ್ಕದಲ್ಲೇ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ. ಇದೇ ನೋಡಿ ದೇವಸ್ಥಾನ. ಕೋಟೆ ಎಂಟ್ರೆನ್ಸ್ ಸ್ವಲ್ಪ ಆ ಕಡೆ ಐತೆ, ಹೋಗೋಣ ಬನ್ನಿ ಈಗ ಅಲ್ಲಿಗೆ. ಇದೇ ನೋಡಿ ಕೋಟೆ ಎಂಟ್ರೆನ್ಸು. ಕೋಟೆ ಒಳಗಡೆ ಬರ್ತಿದ್ದಂಗೆ ಲೆಫ್ಟ್ ಸೈಡ್ ಈ ಥರ ಬೋರ್ಡ್ ಹಾಕಿದ್ದಾರೆ, ಹಳೆ ಡಂಜನ್ ಕೋಟೆ ಬೆಂಗಳೂರು ಅಂತ. ಡಂಜನ್ ಅಂದರೆ ಜೈಲು ಅಂತ. ಈ ಕೋಟೆಯ ಮಾಹಿತಿ ಈ ಬೋರ್ಡಲ್ಲಿ ಬರೆದಿದ್ದಾರೆ. ನೀವು ಯಾರಾದರೂ ಓದಬೇಕು ಅಂದರೆ ವಿಡಿಯೋ ಸ್ಕಿಪ್ ಮಾಡಿ ನೋಡ್ ಓದ್ಕೋಬೋದು. ಈ ಕೋಟೆಯಲ್ಲಿ ಕುಡಿಯುವ ನೀರಿಗೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಅಲ್ಲಿ ಹಿಂದೆ ಕಾಣಿಸ್ತೈತಲ್ವ, ಅದೇ ನೀರಿನ ಫಿಲ್ಟ್ರು. ನಿಮ್ಗೆ ಯಾರಿಗಾದ್ರೂ ನೀರು ಬೇಕಂದರೆ ಇಲ್ಲಿ ಯೂಸ್ ಮಾಡ್ಕೊಳ್ಳಿ. ಇನ್ನು ಈ ಕೋಟೆಯ ಇತಿಹಾಸ ನೋಡೋದಾದರೆ ಸಾವಿರದ ಐನೂರ ಮೂವತ್ತೇಳರಲ್ಲಿ ಕೆಂಪೇಗೌಡರು ಈ ಕೋಟೆಯನ್ನು ಮಣ್ಣಿನಲ್ಲಿ ನಿರ್ಮಾಣ ಮಾಡ್ತಾರೆ. ಕೆಂಪೇಗೌಡರು ಇಲ್ಲಿದ್ದಂಥ ಸುತ್ತಮುತ್ತ ಇದ್ದಂಥ ಜಾಗಗಳನ್ನೆಲ್ಲ ಸೇರಿಸಿ ಬೆಂಗಳೂರು ಪೇಟೆ ಎಂದು ಹೆಸರಿಡ್ತಾರೆ ಮತ್ತು ತಮ್ಮ ರಾಜಧಾನಿಯಾಗಿ ಮಾಡ್ತಾರೆ. ಈ ಕೋಟೆಯ ಸುತ್ತ ಕಂದಕವಿದ್ದು ಒಂಬತ್ತು ಬಾಗಿಲುಗಳು ಇರ್ತವೆ ಈ ಕೋಟೆಗೆ. ಆದರೆ ಈಗಿರೋದು ಮಾತ್ರ ಎರಡೇ. ಇಲ್ಲಿ ಫ್ರಂಟಲ್ಲೊಂದು, ಬ್ಯಾಕ್ ಸೈಡಲ್ಲೊಂದು. ಅದು ಒಳಗಡೆ ಐತೆ, ತೋರಿಸ್ತೀನಿ ಆಮೇಲೆ. ಆಗಿನ ಕಾಲದಲ್ಲಿ ಈ ಕೋಟೆ ಒಂದರಿಂದ ಎರಡು ಕಿಲೋಮೀಟ್ರ್ ಅಗಲ ಇತ್ತಂತೆ. ಈಗ ಬರೀ ಎರಡು ಎಕರೆ ಅಷ್ಟು ಉಳಿದಿದೆ ನಾವು ನೋಡೋಕ್ಕೆ. ಈಗಿರುವಂಥ KIMS hospital campus, Tipu palace, ಮಕ್ಕಳ ಕೂಟ ಪಾರ್ಕು, ಬೆಂಗಳೂರು ಮೆಡಿಕಲ್ ಕಾಲೇಜು ಇಷ್ಟು ಸರ್ವೆ ಮಾಡಿದ್ರೆ ಈ ಕೋಟೆ ಒಳಗಡೆಗೆ ಬರುತ್ತಂತೆ. ಇದು ನೋಡಿ front door, back side view ಇದು ಈ ಥರ ಇರುತ್ತೆ ಒಳಗಡೆಯಿಂದ ನೋಡೋಕ್ಕೆ. ಇದು ಬಂದು ಗಣೇಶನ ದೇವಸ್ಥಾನ.
ಇಲ್ಲಿ ನೋಡಿ, ಇಲಿ ಇದೆ, ಗಣೇಶನ ವಾಹನವಾದ ಮೂಷಿಕನು. ಇನ್ನು ಈ ದೇವಸ್ಥಾನ ಪಕ್ಕದಲ್ಲೇ ಒಂದು ಚಿಕ್ಕದಾದ ಸುಂದರವಾದ ಕೆತ್ತನೆಗಳು ಕೆತ್ತಿದ್ದಾರೆ. ಅವು ನೋಡಕ್ಕೆ ಈ ಥರ ಇದ್ದಾವೆ ನೋಡಿ. ಕೆಂಪೇಗೌಡರ ನಂತರ ಹೈದರಾಲಿ ಸಾವಿರದ ಏಳ್ನೂರ ಅರವತ್ತೊಂದರಲ್ಲಿ ಈ ಕೋಟೆಯನ್ನು ಮಣ್ಣಿನ ಕೋಟೆಯನ್ನು ಕಲ್ಲಿನ ಕೋಟೆಯನ್ನಾಗಿ ಮಾಡ್ತಾನೆ. ನಂತರ ಈ ಕೋಟೆ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಬ್ರಿಟಿಷರ ವಶವಾಗುತ್ತೆ. ಬ್ರಿಟಿಷರು ಸಾವಿರದ ಏಳ್ನೂರ ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ಮೂವತ್ತರವರೆಗೂ ಈ ಕೋಟೆಯನ್ನು ಒಡೆದು ಸ್ಕೂಲು, ಕಾಲೇಜು, ಬಸ್ ಸ್ಟ್ಯಾಂಡು, ಆಸ್ಪತ್ರೆಗಳನ್ನು ಕಟ್ಟಿಸ್ತಾರೆ. ಈ ಕೋಟೆ ಮೇಲೆ ಹೋಗೋಕ್ಕೆ ಮೆಟ್ಲು ಎಲ್ಲಿದ್ದಾವೆ ಅಂದರೆ ಇಲ್ಲಿದ್ದಾವೆ ನೋಡಿ. ಈ ಒಳಗಡೆ ತೋರಿಸ್ತೀನಿ ನಿಮ್ಗೆ ಈಗ. ಆದರೆ ಈಗ ಯಾರಿಗೂ ಅಲೋ ಮಾಡ್ತಿಲ್ಲ ಮೇಲೆ ಹೋಗೋಕ್ಕೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳೋದು ಮರ್ತಿದ್ದೆ. ಈ ಕೋಟೆಯನ್ನು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದ್ದಾರೆ. ಆದ್ದರಿಂದ ನಮಗೆ ಈ ಕೋಟೆಯಲ್ಲಿ ದೇವಸ್ಥಾನ ಮತ್ತು ಅಲ್ಲಲ್ಲಿ ಹಿಂದೂ ದೇವರುಗಳ ಕೆತ್ತನೆಗಳನ್ನು ನಾವು ಕಾಣ್ಬೋದು. ಈ ಕೋಟೆ ಬಾಗಿಲುಗಳಿಗೆ ಯೂಸ್ ಮಾಡಿದಂಥ ಲಾಕುಗಳು ನೋಡಿ ಎಷ್ಟು ದಪ್ಪ ಇದೆ ಅಂತ ನೋಡಿ. ಒಬ್ರು ಹಿಡ್ಕೋಬೋದು, ಅಷ್ಟು ದಪ್ಪ ಐತೆ. ಸೇಮ್ ಇದೇ ಥರನೂ ಆ ಕಡೆನೂ ಐತೆ. ಈ ಕೋಟೆಯಲ್ಲಿ ನಾವು ಮುಖ್ಯವಾಗಿ ನೋಡಬೇಕಾಗಿರೋದೇನೆಂದರೆ ಈಗ ಇದು ಇಲ್ಲಿ ನೋಡಿ, ಒಬ್ಬ ಮನುಷ್ಯ ಮತ್ತೆ ಹುಲಿ ಸೆಣಸಾಡುತ್ತಿರುವ ಕೆತ್ತನೆ ಕೆತ್ತಿದ್ದಾರೆ. ಇದು ಬಂದು ಟಿಪ್ಪು ಸುಲ್ತಾನ್ ಅಂತ ಹೇಳ್ತಾರೆ.
ಈ ಕೋಟೆ ಬಂದು ಈಗ ಏನು ಕಾಣಿಸ್ತೈತೆ ಇಷ್ಟೇ ಇರೋದು. ಮುಂಚೆ ಇನ್ನೂ ಜಾಸ್ತಿ ಇತ್ತಂತೆ, ಈಗ ಅಷ್ಟಿಲ್ಲ. ಈ ನೋಡೋಕ್ಕೆ ನಮ್ಗೇನು ಕಾಣಿಸ್ತೈತೋ ಇಷ್ಟೇ ಇರೋದು ಕೋಟೆ. ಬನ್ನಿ ಈ ಕಡೆ ಆ ಕಡೆ ಒಂದು ಬಾಗ್ಲೈತಲ್ವ, ಅಲ್ಲಿ ಹೋಗೋಣ, ಅಲ್ಲೇನೈತೆ ಅಂತ ನೋಡೋಣ. ಇದೇ ನೋಡಿ ಈ ಕೋಟೆಯ ಬ್ಯಾಕ್ ಸೈಡ್ ಇದ್ದಂಥ ಬಾಗ್ಲಿದು. ಇದು ಓಪನ್ ಇಲ್ಲ, ಕ್ಲೋಸ್ ಆಗೈತೆ. ಇದು ನೋಡಿ, ಇದು ಕೈದಿಗಳನ್ನ ಹಾಕ್ತಾ ಇದ್ದಂಥ ಜೈಲಿದು. ಆ ಕಡೆ ಎರಡು ಬಾಗ್ಲು ಮತ್ತು ಈ ಕಡೆ ಎರಡು ಬಾಗ್ಲು ಐತೆ. ಟೋಟಲ್ ನಾಲ್ಕು ಬಾಗ್ಲು ಇಲ್ಲೇ ಐತೆ. ಇವು ಬಂದು ಕೈದಿಗಳನ್ನ ಹಾಕ್ತಾ ಇದ್ದಂಥ ಕೋಣೆಗಳು. ಹಂಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಒಂದು ಕೆತ್ತನೆ ಕೆತ್ತಿದ್ದಾರೆ ನೋಡಿ. ಬರೀ ತಲೆ ಮಾತ್ರ ಕೆತ್ತಿದ್ದಾರೆ, ಅದೇನು ತಲೆ ಅಂತ ಗೊತ್ತಿಲ್ಲ. ಇಲ್ಲಿ ಬಂದು ನಮ್ಮ ಆರಾಧ್ಯ ದೈವವಾದ ಮಂಜುನಾಥ ಸ್ವಾಮಿ ಇದ್ದಾರೆ. ಅಂದರೆ ಲಿಂಗ ಕೆತ್ತನೆ ಮಾಡಿದ್ದಾರೆ ನೋಡಿ. ಇಲ್ಲಿಂದ ನೋಡೋಕೆ ಈ ಥರ ಕಾಣಿಸುತ್ತೆ ಆ ಗೇಟು. ಅಲ್ಲೂ ಅಷ್ಟೇ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ಈ ಕೋಟೆ ಎಂಬತ್ತು ಪರ್ಸೆಂಟ್ ನಾಶವಾಗಿದೆ, ಇನ್ನು ಇಪ್ಪತ್ತು ಪರ್ಸೆಂಟ್ ಉಳ್ಕೊಂಡಿದೆ. ಯಾರಾದರೂ ನೋಡೋರಿದ್ರೆ ಸ್ವಲ್ಪ ಆದಷ್ಟು ಬೇಗ ಬಂದು ನೋಡ್ಕೊಂಡು ಹೋಗಿ.
ಇಲ್ಲಿ ನೋಡಿ, ಒಂದೇ ತಲೆಯಲ್ಲಿ ಮೂರು ಮೀನು ಬರೋ ಥರ ಕೆತ್ತನೆ ಮಾಡಿದ್ದಾರೆ. ಅದರ ಪಕ್ಕದಲ್ಲೇ ಒಂದು ತಿಮಿಂಗ್ಲ ಕೆತ್ತನೆ ಮಾಡಿದ್ದಾರೆ. ನೋಡಿ, ಇದು ತಿಮಿಂಗ್ಲ. ಇದು ಏನಂತ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಹಾಕಿ, ನಾನು ತಿಳ್ಕೊತೀನಿ. ಈ ಕೋಟೆ ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳಿನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಚಾನಲಲ್ಲಿ.